Hi, I am Pushpa. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ಬೇಳೆ ಕಡುಬು ಹೇಗೆ ಮಾಡೋದಂತ ನೋಡೋಣ. ಯಾರಾದರೂ ಹೊಸ್ದಾಗಿ ಅಡುಗೆ ಕಲಿತಿರೋರಿಗೆ ಯೂಸ್ ಆಗುತ್ತೆ. ಹಬ್ಬದ ಸ್ಪೆಷಲ್ ಬೇಳೆ ಕಡುಬು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ, ನೀರು ಕಾಯಲಿ, ಅಷ್ಟೊತ್ತಿಗೆ ಬೇಳೆ ತೊಳ್ಕೊಂಬಿಡೋಣ. ನಾನಿಲ್ಲಿ ಎರಡು ಪಾವು ಹಾಕೋತಿದ್ದೀನಿ ಬೇಳೆ. ಒಂದು ತೆಂಗಿನಕಾಯಿ ತುರಿ ಹಾಕೋತಿದ್ದೀನಿ ಪೂರ್ತಿ ನಾನು. ಕಟ್ಟು ಚೆನ್ನಾಗಿ ಬರುತ್ತೆ, ಕರಿಗಡುಬು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಬೇಯಬೇಕು. ಇನ್ನೊಂದು ಸೈಡು ಒಂದು ಸಣ್ಣ ಕಪ್ಪು ಕಡಲೆಬೇಳೆ ಕೂಡ ಬೇಯೋಕ್ಕಿಟ್ಟಿದ್ದೀನಿ. ಅದು ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ, ಸ್ಕಿಪ್ ಆಗಿದೆ. ಇದು ಚೆನ್ನಾಗಿ ಬೇಯಬೇಕು. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ವೀಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಳೇನಪ್ಪ ಮಾಡಿದ್ದೇ ಮಾಡ್ತಾಳೆ ಅಂದ್ಕೋಬೇಡಿ. ಯಾರಾದರೂ ಹೊಸ್ದಾಗಿ ಅಡುಗೆ ಕಲಿತಿರೋರಿಗೆ ಯೂಸ್ ಆಗುತ್ತೆ, ಹಾಗಾಗಿ ಮಾಡ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಬೇಯ್ತಾ ಇದೆ, ಕುದೀತಾ ಇದೆ ಚೆನ್ನಾಗಿ. ತೆಂಗಿನಕಾಯಿ ಹಾಕಿ ಮಾಡೋದ್ರಿಂದ ಟೇಸ್ಟು ಸಖತ್ತಾಗಿ ಬರುತ್ತೆ. ಹಂಗಾದರೆ ತೆಂಗಿನಕಾಯಿ ಹಾಕ್ತಿದ್ದೀನಿ. ನೀವು ಯಾರಾದರೂ ತೆಂಗಿನಕಾಯಿ ಹಾಕ್ದಲೇ ಮಾಡ್ತಿದ್ದರೆ ತೆಂಗಿನಕಾಯಿ ಹಾಕಿ ನೋಡಿ, ಒಂದು ಸರಿ ಮಾ ಟ್ರೈ ಮಾಡಿ ನೋಡಿ. ನಿಮಗೆ ಅದಿಷ್ಟ ಆದರೆ ಕಮೆಂಟ್ ಮಾತ್ರ ಮರಿಬೇಡಿ. ಬೆಂದಿದೆ ಬೇಳೆ ಕೂಡ, ಇವಾಗ ಬಸ್ಕೊಂಬಿಡೋಣ. ಇದು ಕಡಲೆಬೇಳೆ ಕೂಡ ಬೆಂದಿದೆ, ಅದನ್ನು ಇದ್ರ ಮೇಲೆ ಜೊತೆಗೆ ಹಾಕ್ಕೊಂಡ್ಬಿಡ್ತೀನಿ. ಕಡಲೆಬೇಳೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ, ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಅನಿಸುತ್ತೆ. ನಾನು ಒಂದಕ್ಕೆ ಒಂದೇ ಬೆಲ್ಲ ಹಾಕ್ಕೊಂಡಿದ್ದೀನಿ, ಎರಡು ಕ ತೊಗರಿ ಬೇಳೆ ಹಾಕ್ಕೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಅಳತೆ ಮಾಡಿರ್ತೀನೋ ಅದೇ ಕಪ್ಪಲ್ಲಿ ಹಾಕ್ಕೊಂಡಿದ್ದೀನಿ ಬೆಲ್ಲ ಕೂಡ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಸ್ವೀಟ್ ಕಡಿಮೆನೇ ಹಾಕೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಬೆಲ್ಲ ಎಲ್ಲ ಕರಗಬೇಕು. ಒಣ ಶುಂಠಿ ಪೌಡರ್ ಒಂದು ಸ್ಪೂನಷ್ಟು, ಏಲಕ್ಕಿ ಪೌಡರ್. ಸ್ವೀಟ್ ಆಗಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಯಾರಾದರೂ ಹಾಕಲ್ಲ ಅಂದರೆ ಹಾಕಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ಚೆನ್ನಾಗಿ ಕರಗಲಿ. ಬೆಲ್ಲ ಕುದೀತಾ ಇದೆ. ಒಂದು ಚೆನ್ನಾಗಿ ಕುದ್ರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಕುದ್ದಿದೆ ಇದು ನೋಡಿ, ಇದು ಕುದ್ದಿದೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ ಇದನ್ನು. ನಾನಿವಾಗ ಮಿಕ್ಸಿಗೆ ಹಾಕೋತಿದ್ದೀನಿ. ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಹೂರ್ಣ ಕೂಡ ರೆಡಿಯಾಗಿದೆ. ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ ಕಡುಬು ಮಾಡೋಕ್ಕೆ ಈಸಿ ಆಗುತ್ತೆ, ಕೈ ಕೂಡ ಅಂಟಂಟಾಗಲ್ಲ. ನಾನು ಇದೇ ರೀತಿ ಉಂಡೆಗಳೆಲ್ಲ ಮಾಡಿಟ್ಕೋತಿದ್ದೀನಿ. ನೋಡಿ, ಉಂಡೆ ಕೂಡ ರೆಡಿಯಾಗಿದೆ. ಹಿಟ್ಟು, ಮೈದಾ ಹಿಟ್ಟು, ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಎಣ್ಣೆ ಸ್ವಲ್ಪ, ಇದು ಕೂಡ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಹಾಕಿ ಕಲಿಸ್ಕೊಳ್ಳೋಣ. ಇದು ಕರ್ಗಡ್ಬಾಗಿರೋದ್ರಿಂದ ಹಿಟ್ಟು ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳೋಣ. ನೋಡಿ, ಹಿಟ್ಟು ಕೂಡ ಕಲಸಿದ್ದು ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಇದನ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಸೊ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಟ್ಬಿಡ್ತೇನೆ ನಾನು. ಹಿಟ್ಟು ಕೂಡ ನೆಂದಿದೆ. ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೋತಿದ್ದೀನಿ ನಾನು. ಇವಾಗ ಉತ್ಕೊಂಡ್ಬಿಡ್ತೀನಿ.
ಕಡುಬು ಮಕ್ಕಳಿಗೆಲ್ಲ ಕೈಯಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಈಸಿ ಆಗುತ್ತೆ. ಈ ಥರ ಮಾಡಿಟ್ಬಿಟ್ರೆ ಹೋಗ್ತಾ ಬರ್ತಾ ತಿಂತಾ ಇರ್ತಾರೆ ಕೈಯಲ್ಲಿ. ನೋಡಿ, ಸಣ್ಣದಾಗಿದ್ದರೆ ಸಾಕು ಎಲೆ ಕೂಡ. ಇದನ್ನು ತುಂಬ್ಕೊಂಬಿಡೋಣ. ನಾನು ಒಂದು ಬಟ್ಲಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಎಡ್ಜಿಗೆಲ್ಲ ಹಸಿ ಮಾಡ್ಕೋತೀನಿ ನಾನು. ಈ ರೀತಿ ತುಂಬ್ಕೊಂಬಿಡೋಣ. ಎಡ್ಜಸ್ ಹಸಿ ಆಗಿರೋದ್ರಿಂದ ನೀಟಾಗಿ ಅಂಟ್ಕೊಳ್ಳುತ್ತೆ. ಇದೇ ರೀತಿ ಎಲ್ಲನೂ ಕಡುಬು ತುಂಬ್ಕೊಳ್ಳೋಣ. ನೋಡಿ, ಕಡುಬೆಲ್ಲ ರೆಡಿಯಾಗಿದೆ. ಎಣ್ಣೆ ಕೂಡ ಕಾದಿದೆ, ಕದ್ಬಿಡೋಣ. ದೀಪಾವಳಿ ಹಬ್ಬ ಬಂತು, ಎಲ್ಲರ ಮನೇಲೂ ಮಾಡೇ ಮಾಡ್ತೀರಾ. ಈ ಥರದೊಂದು ಕಡುಬು ಮಾಡ್ಕೊಂಡು ತಿನ್ನಿ. ಯಾರಾದರೂ ಹೊಸ್ದಾಗಿ ಅಡುಗೆ ಕಲಿತೀರಾರು ಟ್ರೈ ಮಾಡಿ. ಚೆನ್ನಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಹಾಲು ಹಾಕ್ಕೊಂಡು ತಿಂತಾರೆ. ಮಕ್ಕಳಾದರೆ ಕೈಯಲ್ಲಿ ಇಟ್ಕೊಂಡು ಓಡಾಡ್ಕೊಂಡು ತಿನ್ಬೋದು. ಸಖತ್ ರುಚಿಕರವಾದ ಕರ್ಗೆಡುಬು ರೆಡಿಯಾಗಿದೆ. ಇದು ತೆಗೆದುಬಿಡೋಣ, ಆಗಿದೆ ಕರ್ಗೆಡುಬು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಿಗಾದರೂ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾತ್ರ ಮರಿಬೇಡಿ. ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video. Thank you.